ಈ ಆತ್ಮ ದೆವ್ವಾಗಿ ಕಾಡೋದು ಹಿಂಗೆ, ಈಗೆಲ್ಲವೂ ಕೂಡ ಕೆಟ್ಟದೇ ಇರುತ್ತಾ?
ಸೊ ಎಂಟಿಟಿನೇ ಅದೊಂದು ಬೇರೆ, ಅದೊಂದು ರಾಜ್ಯನೇ ಇದೆ, ಅದೊಂದು ದೊಡ್ಡ ಪ್ರಪಂಚನೇ ಇದೆ, ಅದು ಸಮುದ್ರ ಇದ್ದಂಗಿದೆ. ಅದನ್ನ ನೋಡಿದವ್ರಿಗೆ ಅದ್ರ ಬಗ್ಗೆ ಅರಿವಿರುತ್ತೆ, ಗೊತ್ತಿಲ್ದಿರೋರಿಗೆ ನಾವು ಹೇಳಿದ್ರೆ ಏನೋ ಕತೆ ಹೇಳ್ತಾವನೆ ಅಂತ ಏನು ಮಾಡೋಕ್ಕಾಗತ್ತೆ.
ದೆವ್ವ ಅಂದ್ರೆ ಹೆಂಗೆ, ದೆವ್ವ ಆಗೋದು ಹೆಂಗೆ? ಅವ್ರ ಮೇಲ್ಗಡೆ ಹೋಗಲ್ವಾ, ಅವ್ರಿಗೆ ಮುಕ್ತಿ ಇಲ್ವಾ? ಮುಕ್ತಿ ಇಲ್ಲದೆ ಇರೋದೇ ದೆವ್ವ ಆಗುತ್ತಾ ಅದು?
ನಾವು ಏನು ಮಾಡ್ತೀವಿ, ಆತ್ರ ಗುಟ್ಟೋರ್ ಥರ ಏನು ಮಾಡ್ತೀವಿ, ಏನೇನೋ ಅನಾಹುತಗಳು ಮಾಡ್ಕೊಬಿಡ್ತೀವಿ. ಸೊ ಆ ಉಳಿದಿರೋ ಮೂವತ್ತು ವರ್ಷ ಏನಿರುತ್ತೆ, ಅವನ ಆತ್ಮ ಅಲಿತಿರುತ್ತೆ.
ನಾನು ಮರದ ಮೇಲಿದ್ದೆ, ಸೊ ಅವ್ರು ಬರ್ತಾ ಇದ್ರು, ನನಗೆ ಅವ್ರು ಇಷ್ಟ ಆದರು, ಸೇರ್ಕೊಂಡೆ ಅನ್ನೋ ಥರ ಒಂದಷ್ಟೆಲ್ಲ ಕೇಳಿದ್ದೀವಿ ನಾವು.
ಡೈರೆಕ್ಟ್ ಕನೆಕ್ಟ್ ಇರುವಂತಹ ನಾಡಿ ಒಂದಿದೆ, ಆ ನಾಡಿ ಮಿಡಿತನ ನೋಡುತ್ತದೆ, ಹೊಡ್ಕೊಳ್ಳೋದು.
ಹ್ಞೂ ಓಕೆ ಓಕೆ ಜಸ್ಟ್ ಒಂದು ಅನಲೈಸ್ ಮಾಡುತ್ತೆ.
ಹಾಂ, ಸೊ ಇದ್ದಾಗ ಏನಾಗುತ್ತೆ, ಅದು ಒಂದು ಬಂತು ಅಂದರೆ ಅದು ಮಲ್ಟಿಪಲ್ ಆಗ್ತಾ ಹೋಗುತ್ತೆ, ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ.
ದೆವ್ವಕ್ಕೂ ಹಸಿವಾಗುತ್ತಾ? ಹಸಿವು ಆಗೋ ಥರ ಇದ್ರೆ ಏನು ಫುಡ್ ಕೇಳುತ್ತೆ ಅಂತ ಅದು? ಅಂದ್ರೆ ನಂಬಿಕೆ ಇರುವಂತ
ಅದು ನೋಡೋರಿಗೆ ತಿನ್ನಲ್ಲ, ಬಟ್ ಅದ್ರ ಎಸೆನ್ಸ್ ಏನಿದೆ ಅದು ತಗೊಳ್ಳುತ್ತೆ. ಅವ್ರಿಗೆ ಅದೇ ಆಹಾರ, ಅದೇ ಅವ್ರಿಗೆ ಪ್ರಾಣ.
ಶಾಕಿನಿ, ಮೋಹಿನಿ, ಡಾಕಿನಿ ಆ ಥರ ಇರುತ್ತೆ. Amavsya ಆಯಿತು ಅಂತ ಅಂದರೆ ಕೆಲವೊಂದು ದೆವ್ವಗಳು ಇಂಥ ಮರಗಳಲ್ಲಿ ಇರುತ್ತೆ, ಈ ಟೈಮಲ್ಲಿ ಆ ಮರದ ಕೆಳಗಡೆ ಹೋಗ್ಬಿಡಿ ಅನ್ನೋದೆಲ್ಲ ಇರುತ್ತೆ ಅನ್ನೋದು.
ಬಟ್ ಅವರ ಎನರ್ಜಿ, ಆ ಪವರು, ಏನಂತೀವಿ ತಾಕತ್ತು ಅಂತ ಹೇಳ್ತೀವಲ್ಲ, ಅದ್ರ ಮೇಲೆ ಡಿಪೆಂಡ್ ಮಾಡಿ ಅದು ಗೊತ್ತಾಗಲಿ ಅನ್ನೋದಕ್ಕೆ ಅದಕ್ಕೆ ಹೆಸರುಗಳು ಕೊಟ್ಟಿದ್ವಿ, ಮೋಹಿನಿ, ಶಾಕಿನಿ, ಡಾಕಿನಿ.
ನಮಸ್ತೆ. ಸಾಕಷ್ಟು ಇಂಟರ್ವ್ಯೂಗಳನ್ನ ನಾನು ಈಗಾಗಲೇ ಮಾಡಿದ್ದೀನಿ, ಅದರಲ್ಲೂ ಸೆಲೆಬ್ರಿಟಿಗಳ ಇಂಟರ್ವ್ಯೂ ಜಾಸ್ತಿನೇ ನೋಡಿರ್ತೀರ. ಆ್ಯಂಡ್ ನಮಗೂ ರೆಗ್ಯುಲರ್ ಪ್ಯಾಟರ್ನ್ ಒಂದಷ್ಟು ಇಂಟರ್ವ್ಯೂ ಮಾಡಿರ್ತೀವಿ. ಸ್ವಲ್ಪ ಸ್ಪೆಷಲ್ ಆಗಿ ಏನಾದರೂ ಕ್ವಶನ್ ಕೇಳಬೇಕು, ಸ್ಪೆಷಲ್ ಪರ್ಸನ್ನ ಇಂಟರ್ವ್ಯೂ ಮಾಡಬೇಕು ಅಂತ ಒಂದಷ್ಟು ಕ್ಯೂರಿಯಸ್ ಅಂತೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಒಂದಷ್ಟು ಗೋಸ್ಟ್ ಬಗ್ಗೆ ಮಾತಾಡಿದ್ರೆ ಹೆಂಗಿರುತ್ತೆ, ಡೆವಿಲ್ ಬಗ್ಗೆ ಒಂದಷ್ಟು ಮಾತಾಡೋಣ ಅಂತ ಅಂದ್ಕೊಂಡಾಗ ಯಾರು ಆ ಬಗ್ಗೆ ಮಾತಾಡುವಂಥ ಆ ಥರ ಒಬ್ಬ ಪೊಟೆನ್ಷಿಯಲ್ ಇರೋ ಒಂದು ವ್ಯಕ್ತಿ ಬೇಕಾಗುತ್ತೆ. ಸೊ Ghost Hunter ಅಂತ ಅಂದಾಗ ನನಗೆ ಫಸ್ಟ್ ನೆನಪಾಗಿದೆ ಇಮ್ರಾನ್ ಅವರು. ಸೊ ಅವ್ರನ್ನ ಸದ್ಯಕ್ಕೆ ಆಫೀಸ್ಗೆ ಕರೆಸಿ ನನ್ನ ಮುಂದೆ ಕೂರಿಸ್ಕೊಂಡಿದ್ದೀನಿ. ಸಾಕಷ್ಟು ವಿಚಾರಗಳಿದೆ ಮಾತಾಡ್ಸೋದು, ಎಲ್ಲವೂ ಕೂಡ ಮಾತಾಡ್ಸೋ ಹೋಗ್ತೀನಿ. ಫಸ್ಟ್ ಅವ್ರನ್ನ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, I am good. <laughs> ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ sir, thank you so much. So ನಾನು ಆವಾಗಲೇ ಹೇಳ್ತಾ ಇದ್ದೆ, ಸಾಕಷ್ಟು ಇಂಟರ್ವ್ಯೂಸ್ಗಳೆಲ್ಲ ಮಾಡಿರ್ತೀವಿ ಸರ್. ಏನೋ ಇನ್ನೊಂದು ನಮ್ಗೆ ಏನೋ ಒಂದು ಬೇಕು, ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಇಂಟರ್ವ್ಯೂ ಮಾಡೋಣ ಅಂದ್ಕೊಂಡಾಗ ನನಗೆ ಫಸ್ಟಿಂದಾನು ಇತ್ತು ಈ ಗೋಸ್ಟ್ಗಳ ಬಗ್ಗೆ ಒಂದಷ್ಟು ಮಾತಾಡ್ಸೋಣ, ಹಿಂಗಿರುತ್ತೆ ದೆವ್ವ ಅನ್ನೋದು, ಅದ್ರ ಬಗ್ಗೆ ಎಲ್ಲ ಒಂದಷ್ಟು ಇಂಟರ್ವ್ಯೂ ಮಾಡಬೇಕು ಅಂದ್ಕೊಂಡಾಗ ಹುಡುಕ್ತಾ ಇರಬೇಕಾದ್ರೆ ಸಿಕ್ಕಿದ್ದೆ ನಿಮ್ಮ ಹೆಸರು, ಬಂದಿದ್ದೀರಾ, thank you so much sir. Ghost, Devva, Shakini, Dakini, Mohini ಏನೇನೋ ಹೆಸರುಗಳೆಲ್ಲ ಕರೀತಾರೆ ಸರ್. ಬಟ್ ನಮ್ಗೆ ಗೊತ್ತಿಲ್ಲ ಸರ್ ಅದರ ಪರ್ಟಿಕ್ಯುಲರ್ ಏನು ನೇಮ್ ಕರಿಬೇಕು ಅಂತ, ಅವಾಗಿಂದನೂ ಬಂದಿದೆ, ಹಾಗೆ ನಾವು ಕೂಡ ಕರಿತಾ ಇರ್ತೀವಿ. First question sir, basic question, ಇದೆಲ್ಲ ಆಲ್ಮೋಸ್ಟ್ ಕೇಳಿ ನಾನು ಇನ್ನೊಂದ್ಸರಿ ಕೇಳ್ತೀನಿ. ದೆವ್ವ ಅಂದರೆ ಏನು, ದೆವ್ವ ಅನ್ನೋದು ಹೆಂಗಿರುತ್ತೆ?
ಅದು ಜಸ್ಟ್ ನಾವು ನೇಮ್ಸ್ ಕೊಟ್ಕೊಂಡಿದ್ದೀವಿ ಅಷ್ಟೇ. ಅದು ದೆವ್ವಾನೇ ಭೂತಾನೇ ಅಂತ ಏನಿಲ್ಲ, ಅದೊಂದು ಎನರ್ಜಿ ಅಷ್ಟೇ. ಅದು ಆ ಎನರ್ಜಿ ಇವಾಗ ನಾವು ನಮ್ಮ ಒಂದು ಏನಿದ್ದೀವಿ ನಾವು ಇವಾಗ ಮನುಷ್ಯರು ಅಂತ ಏನು ಸೃಷ್ಟಿ ಮಾಡಿದಾನೆ ದೇವರು, ಅದೇ ರೀತಿ ಕಣ್ಣಿಗೆ ಕಾಣದೇ ಇರುವಂತಹ ಸಾಕಷ್ಟು ಒಂದು ಪಡೆನೇ ಸೃಷ್ಟಿ ಮಾಡಿದ್ದಾನೆ. ಸೊ ಅದನ್ನು ನಾವು ಅದನ್ನು ನೇಮ್ಗಳು ಕೊಟ್ಕೊಂಡಿದ್ದೀವಿ ಅಷ್ಟೇ. ಓ, ಈ ಎಂಟಿಟಿಗೆ ಈ Devva ಅಂತ ಕರಿತೀವಿ, ಇದಕ್ಕೆ ಭೂತ ಅಂತ ಕರಿತೀವಿ, ಇದಕ್ಕೆ ಪಿಶಾಚಿ, ಮೋಹಿನಿ. ಸೊ ನಾವು ನಾವು ಕೊಟ್ಕೊಂಡಿರುವಂಥ ಹೆಸರುಗಳು. ಬಟ್ ಓವರಾಲ್ ನೋಡಿದಾಗ ನಾವು ಅದೊಂದು ಎಂಟಿಟಿ, ಅದೊಂದು ಎನರ್ಜಿ ಅಂತ ಹೇಳ್ಬಹುದು. ನಮಗೆ ವಿತ್ ಬಾಡಿ ಮಾಡಿದ್ದಾನೆ, ಅದಕ್ಕೆ ವಿತೌಟ್ ಬಾಡಿ ಮಾಡಿದ್ದಾನೆ ಅಷ್ಟೇ. ಸೊ ಅದಕ್ಕೆ Devva, ಅದು ಐಡೆಂಟಿಫೈ ಮಾಡೋದಕ್ಕೆ ಇದು Devva. ಮನುಷ್ಯ ಸತ್ತ ಮೇಲೆ ಅವನ ಆತ್ಮನ ಆತ್ಮ ಅಂತ ಕರಿತೀವಿ, ಅದನ್ನು Devva ಅಂತ ಕರೆಯಲ್ಲ ನಾವು. ಸೊ ಆ ಪಂಗಡನೇ ಬೇರೆ ಇದೆ ಅದು. ಸೊ ಮನುಷ್ಯ ಸತ್ತಾದ್ಮೇಲೆ ಅವನದು ಏನು ಆತ್ಮ ಹೊರಗಡೆ ಬರುತ್ತೋ ಅದಕ್ಕೆ ಆತ್ಮ ಅಂತಲೇ ಹೆಸರು. ಅದಕ್ಕೆ ನಾವು Devva ಅಂತ ಕರೆಯಂಗಿಲ್ಲ. ಅದಕ್ಕೆ ಹೆಂಗೆ ಕರಿತೀರ Devva ಅಂತ? ಈ Devva ಅವ್ನು ಸತ್ತೋಗ್ಬಿಟ್ಟು Devva ಆಗ್ಬಿಟ್ಟ, ಭೂತ ಆಗ್ಬಿಟ್ಟ, ಪಿಶಾಚಿ ಆಗ್ಬಿಟ್ಟ, ಅದು ಆ ಥರ ಅಲ್ಲ ಅದು. ಸೊ ಎಂಟಿಟಿನೇ ಅದೊಂದು ಬೇರೆ, ಅದೊಂದು ರಾಜ್ಯನೇ ಇದೆ, ಅದೊಂದು ದೊಡ್ಡ ಪ್ರಪಂಚನೇ ಇದೆ, ಅದು ಅದು ಸಮುದ್ರ ಇದ್ದಂಗಿದೆ ಅದು. ಸೊ ಅದನ್ನ ನೋಡಿದವ್ರಿಗೆ ಅದ್ರ ಬಗ್ಗೆ ಅರಿವಿರುತ್ತೆ, ಗೊತ್ತಿಲ್ದಿರೋರಿಗೆ ನಾವು ಹೇಳಿದ್ರೆ ಏನೋ ಕಥೆ ಹೇಳ್ತಾವನೆ ಅಂತಾರೆ, ಏನು ಮಾಡೋಕ್ಕಾಗತ್ತೆ?
ಹ್ಮ್ ಈಗ ಸತ್ತ ಮೇಲೆ ಆತ್ಮ ಅಂತ ಹೇಳಿದ್ರಿ. ಈಗ ನಾವೆಲ್ಲ ಕೇಳಿದಂಗೆ ಸತ್ತ ಮೇಲೆ ಸ್ವರ್ಗಲೋಕ, ನರಕಲೋಕ ಇದೆಲ್ಲ ಇರುತ್ತೆ. ಸೊ ಸತ್ತ ಮೇಲೆ ವ್ಯಕ್ತಿಗಳು ಹೋಗ್ಬಿಡ್ತಾರೆ ಮೇಲ್ಗಡೆ ಅನ್ನೋದಿರುತ್ತೆ. ಈ ಆತ್ಮ Devva ಆಗಿ ಕಾಡೋದು ಹಿಂಗೆ? ಈಗೆಲ್ಲವೂ ಕೂಡ ಕೆಟ್ಟದೇ ಇರುತ್ತಾ? ಒಳ್ಳೇದು ಯಾವುದು ಮಾಡಲ್ವಾ? ಈಗ Devva ಅಂದ್ರೆ ಎಲ್ಲರಿಗೂ ಇರುವಂಥದ್ದು ಹಿಡ್ಕೊಂಡ್ಬಿಡುತ್ತೆ, ಸಾಯಿಸ್ಬಿಡುತ್ತೆ, ಈ ಥರನೇ ಒಂದಷ್ಟು ಇರುವಂಥದ್ದು. Devva ಅಂದ್ರೆ ಹೆಂಗೆ? Devva ಆಗೋದು ಹೆಂಗೆ? ಅವ್ರ ಮೇಲ್ಗಡೆ ಹೋಗಲ್ವಾ? ಅವ್ರಿಗೆ ಮುಕ್ತಿ ಇಲ್ವಾ? ಮುಕ್ತಿ ಇಲ್ಲದೆ ಇರೋದೇ Devva ಆಗುತ್ತಾ ಅಂತ?
ಇಲ್ಲ, ಇಲ್ಲಿ ಏನಾಗುತ್ತೆ ಅಂದರೆ ಪರ್ಟಿಕ್ಯುಲರ್ ಆಗಿ ಒಬ್ಬ ಮನುಷ್ಯನಿಗೆ ದೇವರ ಒಂದು ಸೃಷ್ಟಿಲಿ ಏನಿದೆ ಅಂದರೆ, ಒಂದು ಸೃಷ್ಟಿಕರ್ತ ಏನು ಸೃಷ್ಟಿ ಮಾಡಿದಾನೋ ಮನುಷ್ಯರನ್ನ, ಪ್ರತಿಯೊಂದೂ ಅವನು ಅಲ್ಲಿ ಒಂದು ಏನಂತೀವಿ ಅದನ್ನು ನಾವು, ಒಬ್ಬ ಮನುಷ್ಯ ಹೇಗಿರಬೇಕು, ಏನಾಗ್ತಾನೆ, ಏನು ಅನ್ನೋದು ಒಂದು ಹಣೆ ಬರ ಬರೆದ್ಬಿಟ್ಟಿರ್ತಾನೆ. ಸೊ ಪ್ರತಿಯೊಬ್ಬರದ್ದು ಇರ್ಬೋದು, ನಿಮ್ಮದು ಇರ್ಬೋದು, ನಂದು ಇರ್ಬೋದು, ಅವ್ರದ್ದು ಇರ್ಬೋದು, ಎಲ್ಲ ಒಂದು ಪ್ರತಿಯೊಬ್ಬರದ್ದು. ಸೊ ಅವ್ನು ಇಷ್ಟೇ ದಿನ ಬದುಕ್ತಾನೆ, ಇಷ್ಟೇ ವರ್ಷ ಅವ್ನಿಗೆ ಆಯುಸ್ಸು, ಅವ್ನು ಇಷ್ಟೇ ಊಟ ಮಾಡ್ತಾನೆ, ಇಷ್ಟೇ ಸರಿ ಅವನು ಉಸಿರು ಇನ್ಹೇಲ್ ಎಕ್ಸೇಲ್ ಮಾಡ್ತಾನೆ ಅನ್ನೋದು ಬರೆದಿರ್ತಾನೆ ಅವನು. ಅದ್ರ ಮೇಲೆ ಒಂದು ಎಕ್ಸ್ಟ್ರಾ ನಿಂಗೆ ತೊಗೊಳಲ್ಲ ಅವನು. ಕೆಲವ್ರು ನೋಡಿದ್ದೀರಾ, ಉಸಿರು ಬಿಟ್ಟು ಪ್ರಾಣ ಬಿಡ್ತಾರೆ, ಕೆಲವರು ಉಸಿರು ತೊಗೊಂಡು ಪ್ರಾಣ ಬಿಡ್ತಾರೆ. ಪ್ರಾಣ ಬಿಡಬೇಕಾದಾಗ ಅವ್ರ ಸಮಯ ಬಂದಾಗ ಉಸಿರು ತೊಗೊಂಡ ಅಷ್ಟೇ ಎಂಡ್, ಹಿಂಗೆ, ಇಲ್ಲ ಉಸಿರು ಬಿಟ್ಟ ಅಷ್ಟೇ ಡಮರ್. ಸೊ ಅದು ಕೌಂಟ್ ಇದೆ ಅಲ್ಲಿ. ಆ ಒಂದು ಲಾಸ್ಟ್ ಉಸಿರು ಉಳಿಯೋ ಉಳಿದಿರುತ್ತಲ್ಲ ಅಲ್ಲಿವರೆಗೂ ಅವನು ಜೀವ ಇರುತ್ತೆ ಅನ್ನೋದನ್ನು. ಎಷ್ಟೋ ಜನ I C ಯುಲಿ ಬಿದ್ದಿರ್ತಾರೆ ಮಾಸ್ಕ್ ಹಾಕ್ಕೊಂಡು ಆಕ್ಸಿಜನಲ್ಲಿ, ಅವನದು ಇರುತ್ತೆ ಅಲ್ಲಿ. ಅವನು ಅವ್ನು ಇನ್ನೂ ಕೌಂಟ್ ಒಂದು ಇನ್ನೂ ಒಂದು ಸಾವಿರನೋ ಇಲ್ಲ ಐದು ಸಾವಿರನೋ ಇಲ್ಲ ಹತ್ತು ಸಾವಿರನೋ ಕೌಂಟ್ ಇರುತ್ತದು. ಅದು ಹೋಗ್ತಾ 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 ಬರ್ತಾ ಏನಾಗುತ್ತೆ, ಅವ್ನು ಕೌಂಟ್ ಮುಗಿದ ತಕ್ಷಣವೇ ಅವ್ನ ಪ್ರಾಣ ಹೋಗುತ್ತೆ. ಸೊ ಈ ಥರ ಅವ್ನು ಲೆಕ್ಕಾಚಾರವಾಗಿ ಪ್ರತಿಯೊಂದನ್ನು ಮಾಡಿದ್ದಾನೆ. ಸೊ ಆ ಲೆಕ್ಕಾಚಾರವಾಗಲೇ ನಡೆಯೋ, ಅದೇ ರೀತಿಯೇ ನಡೆಯೋದು. ಇಲ್ಲಿ ನಾನು ನೀವು ಸಾವಿರ ಲೆಕ್ಕಾಚಾರ ಮಾಡ್ಬೋದು ಇಲ್ಲಿ ಕುತ್ಕೊಂಡು, ನಮ್ಮ ಲೈಫ್ ಬಗ್ಗೆನೇ ಇರಲಿ, ನಾನು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಇದು ಅದು ಏನೇನೋ ಸಾಕಷ್ಟು ಜನರದು ಸಾಕಷ್ಟು ಯೋಚನೆಗಳು, ಸಾಕಷ್ಟು ಲೆಕ್ಕಾಚಾರಗಳು. ಬಟ್ ಯಾವ ಲೆಕ್ಕಾಚಾರನೂ ನಡೆಯಲ್ಲ, ಅವನ ಲೆಕ್ಕಾಚಾರನೇ ಕೊನೇಲಿ ನಡೆಯೋದು. ಅರ್ಥ ಆಗ್ತಿದೆಯಾ? ನಾವು ಸಾವಿರ ಲೆಕ್ಕಾಚಾರ ಹಾಕೋದು ಒಂದೇ, ಅವ್ನು ಒಂದೇ ಒಂದು ಲೆಕ್ಕಾಚಾರ ಹಾಕೋದು ಒಂದೇ. ಸೊ ಎಲ್ಲ ಅವನ ಮೇಲೆ ಡಿಪೆಂಡ್ ಆಗಿರುತ್ತೆ, ಅವ್ನು ಮಾಡಿರುವಂತಹ ಒಂದು ಕ್ರಿಯೇಷನ್ ಆ ಥರ. ಸೊ ಆ ಥರ ಇದ್ದಾಗ ಇವಾಗ ಅರ್ಧದಲ್ಲೇ ಒಂದು ಅರವತ್ತು ವರ್ಷ ಆಯಸ್ಸು ಅಂತ ನಿಮ್ದಿರುತ್ತೆ, ಇಲ್ಲ ನಂದೊಂದು ಅರವತ್ತು ವರ್ಷ ಆಯಸ್ಸು ಅಂತಿರುತ್ತೆ. ನಂದೇನೋ ಫ್ಯಾಮಿಲಿ ಡಿಸ್ಪ್ಯೂಟ್ಸು ಇಲ್ಲ ಇನ್ನೊಂದು ಇನ್ನೊಂದು ಮಗದೊಂದು ಮತ್ತೊಂದು ನನಗೆ ಒಂದಷ್ಟು ಇದಿರುತ್ತೆ. ಸೊ ಬೇಸೆತ್ತು ಜೀವನದ ಮೇಲೆ ಏನು ಮಾಡ್ತೀನಿ, ನಾನು ಸೂಸೈಡ್ ಮಾಡ್ಕೊತೀನಿ ಅಂತ ಇಟ್ಕೊಳ್ಳಿ. ಅದೊಂದು ಮೂವತ್ತು ವರ್ಷಕ್ಕೆ ಸೂಸೈಡ್ ಮಾಡ್ಕೊಬಿಟ್ಟೆ. ಇಲ್ಲ ಯಾವುದೋ ನನ್ನ ಲವ್ ಫೇಲ್ಯೂರ್ ಆಗೋಯ್ತು, ಸೂಸೈಡ್ ಪಾಯ್ಸನ್ ಕುಡಿದು ಹೋಗ್ಬಿಟ್ಟೆ. ಅದನ್ನೇನೋ ಅವ್ನು ಹೇಳಿದ್ ನಾನು ನೀನು ಹೋಗು ಅಂತ, ಇಲ್ವಲ್ಲ, ನಾನು ನಿಂಗೆ ಅರವತ್ತು ವರ್ಷ ಕೊಟ್ಟಿದ್ದೀನಿ, ಮುಚ್ಕೊಂಡಿರು ಅಂತ ಹೇಳಿರ್ತಾನೆ ಅವನು. ನಾವು ಏನು ಮಾಡ್ತೀವಿ, ಆತ್ರ ಗುಟ್ಟೋರ್ ಥರ ಏನು ಮಾಡ್ತೀವಿ, ಏನೇನೋ ಅನಾಹುತಗಳು ಮಾಡ್ಕೊಬಿಡ್ತೀವಿ. ಸೊ ಆ ಉಳಿದಿರೋ ಮೂವತ್ತು ವರ್ಷ ಏನಿರುತ್ತೆ, ಅವನ ಆತ್ಮ ಅಲಿತಿರುತ್ತೆ. ಅವನ ಆಯಸ್ಸು ಅರವತ್ತು ವರ್ಷ ಇರೋದು. ಆ ಅರವತ್ತು ವರ್ಷ ಕಂಪ್ಲೀಟ್ ಆಗೋವರೆಗೂ ಅವನನ್ನು ಯಾರು ಏನು ಮುಟ್ಟಲ್ಲ, ಅವನನ್ನು ಬಿಟ್ಬಿಡ್ತಾರೆ. ಈ ದೂತರು ಬಂದು ಕರ್ಕೊಂಡು ಹೋಗ್ತಾರೆ ಆಯಸ್ಸು ಮುಗಿದ ನಂತರ. ಸೊ ಈ ಮೂವತ್ತು ವರ್ಷ ಆದ ನಂತರ ಅವ್ನು ಕಂಪ್ಲೀಟ್ ಅರವತ್ತು ವರ್ಷ ಕಂಪ್ಲೀಟ್ ಆದ ನಂತರನೇ ಆ ದೂತರು ಬರೋದು ಅವನ ಹತ್ರಕ್ಕೆ. ಅಲ್ಲಿವರೆಗೂ ಅವ್ನು ಅಲ್ಕೊಂಡೇ ಇರ್ತಾನೆ. ಇಲ್ಲ ಅವ್ರ ಮನೇಲಿ ಇರ್ತಾನೆ, ಇಲ್ಲ ಸ್ಮಶಾನದಲ್ಲಿ ಇರ್ತಾನೋ, ಇಲ್ಲ ಎಲ್ಲಿರ್ತಾನೋ, ಇಲ್ಲ ಯಾರ ಮೈಗೆ ಸೇರ್ಕೊತಾನೋ, ಅದು ಅವನ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವನು ಅವನ ಇಂಟೆನ್ಷನ್ಸು, ಅವನ ಮೈಂಡ್ ಸೆಟ್ ಏನಿರುತ್ತೋ, ಯಾವ ರೀತಿ ಅವ್ನು ಹೋಗಿರ್ತಾನೋ, ಏನು ಇಂಟೆನ್ಷನಲ್ಲಿ ಅವ್ನು ಹೋಗಿರ್ತಾನೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅವ್ನು ನೆಕ್ಸ್ಟ್ ಏನು ಕ್ರಿಯೆಗಳು ಮಾಡ್ತಾನೆ ಅನ್ನೋದು. ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು, ಹೇಳೋಕ್ಕಾಗಲ್ಲ. The depends on that soul.
Okay, ಅಂದರೆ ಸತ್ತ ಮೇಲೆ ಮರ್ತೋಗಿರ್ತಾರ ನಾನು ಯಾರು ಏನು ಹೆಂಗೆ ಅದನ್ನ ಏನಾದರೂ ನೆನಪಲ್ಲಿ ಇರುತ್ತೆ ಇಲ್ಲ ಮರ್ತೋಗ್ತಾರೆ?
ಇಲ್ಲ, ಅರಿವಾಗೋದಕ್ಕೆ ಒಂದು ಸ್ವಲ್ಪ ಸಮಯ ಬೇಕಾಗುತ್ತೆ.
ಓಕೆ.
ಇವಾಗ ಏಕ್ದಮ್ಮು ನಾನು ಇವಾಗ ಏನೋ ಒಂದು ಕೂತಿದ್ದೀನಿ, ಏಕ್ದಮ್ ನನ್ನ ಪ್ರಾಣ ಹೋಗ್ಬಿಡ್ತು, ನನ್ನ ಆತ್ಮ ಆಚೆ ಬಂತು ಅಂದರೆ ಸೊ ಸಡನ್ ಹೆಂಗೆ ಇದಾಗುತ್ತೆ, ಅದು ಕನೆಕ್ಟ್ ಆಗೋದಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಸೊ ಸ್ವಲ್ಪ ಸಮಯ ತೊಗೊಳುತ್ತೆ ಅದನ್ನು. ನಾನು ಒಳಗಡೆ ಇದ್ದೀನ ಹೊರಗಡೆ ಇದ್ದೀನ ಏನು ಅನ್ನೋದು ಅದು ಕನೆಕ್ಟ್ ಆಗೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ.
ಹ್ಞೂ ಹ್ಞೂ ಓಕೆ, ಒಟ್ಟು ಅವ್ರಿಗೆ ಅರಿವಿರುತ್ತೆ, ನನ್ನ ತಂದೆ ತಾಯಿ ಯಾರು, ನನ್ನ ಬಂಧು ಬಳಗ ಎಲ್ಲ ಅರಿವಿರುತ್ತೆ.
ಹಾಂ, ಹೌದು ಹೌದು, ಅರಿವಿರುತ್ತೆ.
ಓಕೆ.
ಪ್ಲಸ್ ಇನ್ನೊಂದು ಏನು ಅಂದರೆ, ಇದರಲ್ಲಿ ಪಾಸಿಟಿವು ಇದೆ, ನೆಗೆಟಿವು ಇದೆ.
ಹ್ಞೂ
ಅಂದರೆ ಯಾವ ರೀತಿ ಅಂದರೆ ಅದು ಥಿಂಕಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಚಿನ್ನದ ಚಾಕು ಅಂತ ಹೇಳಿ ನಾವು ಚುಚ್ಕೊಳ್ಳೋಕ್ಕಾಗಲ್ಲ, ಅದು ನೋವು ಮಾಡೇ ಮಾಡುತ್ತೆ.
ಕಣ್ಣಿಗೆ ಚುಚ್ಕೊಳಕ್ಕಾಗಲ್ಲ.
ಚಿನ್ನದಲ್ವಾ, ಚುಚ್ಕೋ ಏನಾಗುತ್ತೆ, ಗೋಲ್ಡ್ ತಾನೇ, ಒಳ್ಳೆ ರೇಟ್ ಇದೆ ಇವಾಗ ಅಂತ.
ಹ್ಞೂ ಹ್ಞೂ ಹ್ಞೂ
ಆಗಲ್ಲ ಆ ರೀತಿ. ಇವಾಗ ನನ್ನ ಬಂಧು, ನನ್ನ ಬಳಗ, ನಮ್ಮಪ್ಪ ನಮ್ಮಮ್ಮ, ನಮ್ಮ ಅಪ್ಪನ ಆತ್ಮ ತಾನೇ, ನಮ್ಮ ಅಮ್ಮನ ಆತ್ಮ ತಾನೇ ಅಂತ ಇಟ್ಕೊಂಡು ನಾವು ಜೋಬಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ.
ಕರೆಕ್ಟ್.
ಅದ್ರ ಎಫೆಕ್ಟ್ ಹೊಡಿತಿರುತ್ತಲ್ಲ, ಯಾಕಂದರೆ ಈ ಬಾಡಿ ಬೇರೆ, ಆ ಬಾಡಿ ಬೇರೆ, ವಿತೌಟ್ ಬಾಡಿ ಅದು.
ಹೌದು ಹೌದು. ಹ್ಞೂ ಹ್ಞೂ
ಸೊ ಈ ಥರ ಒಂದು ಇರುತ್ತೆ. ಬಟ್ ಅವ್ರವ್ರ ಭಾವದ ಮೇಲೆ ಡಿಪೆಂಡ್ ಆಗುತ್ತೆ, ಅವ್ರು ಯಾವ ರೀತಿ ಯೋಚನೆ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ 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 ಹ್ಞೂ
ಕೆಲವು ಇರಲಿ ಬಿಡು ಅನ್ನೋರು ಇದ್ದಾರೆ, ಅಯ್ಯೋ ಬೇಡ ಸವಾಸ ಕರ್ಕೊಂಡು ಹೋಗ್ರಿ ಅನ್ನೋರು ಇದ್ದಾರೆ. ಈ ಥರನೂ ಇರುತ್ತೆ.
ಸೊ ಏನೇ ಇತ್ತು ಅಂದ್ರೂ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಹಾರ್ಮ್ ಅಂತೂ ಆಗುತ್ತೆ.
ಅದು ನಮ್ಗೆ ಸೆಟ್ ಆಗಲ್ವಲ್ಲ, ಆ ಎನರ್ಜಿ ಬೇರೆ, ನಮ್ಮ ಎನರ್ಜಿ ಬೇರೆ ಇರುತ್ತಲ್ಲ.
ಕರೆಕ್ಟ್. ಹ್ಞೂ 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 ಹ್ಞೂ
ಸೊ ಅಲ್ಲಿ ನಮಗೆ ಕಾಲಿಷನ್ ಆಗ್ತಾ ಇರುತ್ತೆ.
ಹ್ಞೂ
ಅದು ಏರುಪೇರು ಆದಾಗ ಏನಾಗುತ್ತೆ, ನಮ್ಮ ಲೈಫ್ ಸ್ಟೈಲಲ್ಲಿ ಚೇಂಜಸ್ ಆಗೋಕ್ಕೆ ಶುರು ಆಗುತ್ತೆ, ನಮ್ಮ ಮೈಂಡ್ ಸೆಟ್ಟು ಚೇಂಜಸ್ ಆಗೋಕ್ಕೆ ಶುರು ಆಗುತ್ತೆ, ಈ ಥರ ಡಿಪ್ರೆಷನ್ನು, ಸೊ ಇವೆಲ್ಲ ಕ್ರಿಯೇಟ್ ಆಗೋಕ್ಕೆ ಸ್ಟಾರ್ಟ್ ಆಗೋಗುತ್ತೆ.
ಓಕೆ.
ಈಗ ಒಂದು ಆತ್ಮ ಇವಾಗ ಹೆಂಗೆ ಅಲ್ಲಿ ಇನ್ನೂ ಒಂದು ಇದೆ, ಅಲ್ಲಿ ಏನು ಪಾಯಿಂಟ್ ಅಂದರೆ, ಒಂದು ನೆಗೆಟಿವಿಟಿ ನಮ್ಮ ಹತ್ರ ಇದೆ ಅಂದರೆ ನಮಗೆ ನಮ್ಗೆ ಗೊತ್ತಾಗಲ್ಲ. ನಾವು ನಾರ್ಮಲ್ ನಮ್ಮ ನಾರ್ಮಲಾಗಿ ಲೈಫ್ ಲೀಡ್ ಮಾಡ್ತಿರ್ತೀವಿ. ಯಾವುದೋ ಒಂದು ಎಲ್ಲೋ ಬಂದು ಏನೋ ಅಂಟ್ಕೊಂತೋ ಇಲ್ಲ ಯಾವನೋ ಮಾಡಿ ಕಳ್ಸಿದ್ನೋ ನಮ್ಗೆ ಗೊತ್ತಾಗಲ್ಲ. ಅದೇನು ಕಣ್ಣು ಕಾಣಿಸ್ಕೊಂಡ್ರೆ ಏನೋ ಗೊತ್ತಾಗುತ್ತೆ ನಮಗೆ, ಏ ಇಂಥದ್ದೇನೋ ಇದೆಯಪ್ಪ ಅಂತ. ಸೊ ಇದ್ದಾಗ ಏನಾಗುತ್ತೆ, ಅದು ಒಂದು ಬಂತು ಅಂದರೆ ಅದು ಮಲ್ಟಿಪಲ್ ಆಗ್ತಾ ಹೋಗುತ್ತೆ, ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ ಅದು.
ಓಕೆ, ಒಂದಿರಲ್ಲ, ಒಂದಷ್ಟು.
ಅದ್ರ ಜೊತೆಗೆ ಸಮಯ ಕಳೆದಂಗೆ ಆ್ಯಡಪ್ ಆಗ್ತಾ ಹೋಗುತ್ತೆ.
ಓಕೆ.
ಹೇಗೆ ಅಂದರೆ ನೀವು ಒಬ್ಬರೇ ಎಷ್ಟು ದಿನ ಅಂತಿರ್ತೀರ, ತಲೆ ಕೆಟ್ಟೋಗಲ್ವ ನಿಮಗೆ?
ಹ್ಞೂ
<laughs> ಸೊ ಅದು ಆ್ಯಡಪ್ ಮಾಡ್ಕೊತ ಅಂದರೆ ಅವರು ಅವರು ಫ್ರೆಂಡ್ಸು ಅವ್ರಿಗೆ ಟೈಮ್ ಪಾಸ್ ಆಗೋದಕ್ಕೆ, ಬಾರೋ ಇಲ್ಲಿ ಒಳ್ಳೆ ಜಾಗ ಇದೆಲ್ಲ ಇರ್ಬೋದು ಬಾರೋ, ಒಳ್ಳೆ ಊಟ ಗೀಟ ಸಿಗುತ್ತೆ ಬಾರೋ, ಒಳ್ಳೆ ಅದ್ರ ಎಸೆನ್ಸ್ ತೊಗೋಬೋದು ಬಾರೋ ಅಂತ ಕರ್ಕೊಂಬಂದು ಇಟ್ಕೊಳ್ಳೋರು ಇದ್ದಾರೆ.
ಓಕೆ.
ಈ ಥರ ಮಲ್ಟಿಪ್ಲೈ ಮಲ್ಟಿಪ್ಲೈ ಆಗುವಂಥ ಕೇಸಸ್ಸು ಸಾಕಷ್ಟು ನೋಡಿದ್ದೀವಿ ನಾವು. ಒಂದಿರೋದು ಹತ್ತಾಗಿರೋದು, ಒಂದಿರೋದು ಐದಾಗಿರೋದು. ಕೇ ಪ್ರಶ್ನೆಗಳು ಮಾಡಿದಾಗ ಏನಂತಾರೆ, ನಾನು ಸುಮ್ಮನೆ ಬಂದೆ ಜೊತೆಯಲ್ಲಿ ಇವ್ರು ಕರೆದ್ರು ಬಂದೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರನೂ ಆಗುತ್ತೆ ಅದು. ಒಂದಂದರೆ ಒಂದೇ ಇರಲ್ಲ, ಅಲ್ಲಿ ಸಾಕಷ್ಟು ಇರ್ತವೆ.
ಹ್ಞೂ ಹ್ಞೂ ಅಂದರೆ ಈಗ ಈಗ ನಾರ್ಮಲ್ ಬಾಡಿಗೆ ಕೆಲವೊಂದು ಹೋಗಬೇಕು ಅಂತ ಇರಲ್ಲ, ಆಟೋಮೆಟಿಕ್ಕಾಗಿ ಹೋಗ್ಬಿಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಾನು ಅವಾಗ ಸರ್ ಚಿಕ್ಕ ವಯಸ್ಸಲ್ಲೇನೋ ಒಂದಷ್ಟು ಕೇಳಿದಾಗ ಏನೋ ಸ್ವಲ್ಪ Devva ಗಿವ್ವ ಬಿಡಿಸು ಅಂತ ಟೈಮಲ್ಲಿ ಹೆಂಗೆ ಬಂದೆ ಅಂತ ಕೇಳಿದ್ರೆ, ನಾನು ಮರದ ಮೇಲಿದ್ದೆ, ಸೊ ಅವ್ರು ಬರ್ತಾಯಿದ್ರು, ನನಗೆ ಅವ್ರು ಇಷ್ಟ ಆದರು, ಸೇರಿಕೊಂಡೆ ಅನ್ನೋ ಥರ ಒಂದಷ್ಟೆಲ್ಲ ಕೇಳಿದ್ದೀವಿ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಇದ್ದಾಗ.
ಹ್ಞೂ
ಅದು ರಿಯಲ್ ಹಂಗೆ ಆಗುತ್ತಾ? ಆರಾಮಾಗಿ ಸೇರ್ಕೊಂಬಿಡ್ಬೋದಾ ಏನೋ?
ಎಲ್ರಿಗೂ ಆಗಲ್ಲ ಅದು.
ಹ್ಞೂ
ಅವ್ರ ಗ್ರಹಗತಿಗಳ ಮೇಲೆ ಡಿಪೆಂಡ್ ಆಗುತ್ತೆ, ಅವರ will power ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ಇವಾಗ will power ಇಲ್ಲದೆ ಇರೋನ್ಗೆ ಅವನಾಗ ಅವನೇ ಜಾಗ ಮಾಡಿಕೊಟ್ಟಂಗೆ ಆಗುತ್ತೆ ಅವ್ರಿಗೆ ಬರೋದಕ್ಕೆ.
ಅಂದರೆ ಹೆಂಗೆ ಗೊತ್ತಾಗುತ್ತೆ ಸರ್ ಈಗ ಒಂದು ಆತ್ಮಕ್ಕೆ ಈಗ ಆ ಪರ್ಸನ್ ವೀಕ್ ಇದ್ದಾನೆ? ಆಮೇಲೆ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಇದೊಂದು ಕೇಳಿದ್ದೆ ಸರ್, ಫಸ್ಟ್ Devva ನೋಡೋದು ಇಮ್ಡಿ ನೋಡುತ್ತೆ, ಇಮ್ಡಿ ಎಲ್ಲಾದರೂ ಹಿಂಗೆ ಅಲ್ಲಾಡ್ತಾ ಇದ್ರೆ ಏನೋ ಒಂದು ಅದರಲ್ಲಿ ಅವ್ನ ಸ್ಟ್ರೆಂತ್ ಇದೆ ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ.
ಹ್ಞೂ
ಆ ಇಮ್ಡಿ ಮೇಲೆ ಅದ್ರ ಮೇಲೆ ಹೋಗಿ ಸೇರ್ಕೊಳ್ತಾನೆ ಅಂತ ನಾನು ಚಿಕ್ಕ ವಯಸ್ಸಲ್ಲಿ ಕೇಳಿದೊಂದು ಕತೆ.
ಇಲ್ಲ, ನಮ್ಮ ಬಾಡಿಲಿ ಒಂದು ಬ್ರೈನಿಂದ ಹಿಡಿದು ನಮ್ಮ ಕಾಲು ಬೆರಳುವರೆಗೂ ಒಂದು ನಾಡಿ ಇದೆ, ಡೈರೆಕ್ಟ್ ಕನೆಕ್ಟ್ ಇರುವಂತಹ ನಾಡಿ ಒಂದಿದೆ.
ಹ್ಞೂ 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 ಹ್ಞೂ
ಆ ನಾಡಿ ಮಿಡಿತನ ನೋಡುತ್ತದು, ಹೊಡ್ಕೊಳ್ಳೋದು.
ಓಕೆ ಓಕೆ ಜಸ್ಟ್ ಒಂದು ಅನಲೈಸ್ ಮಾಡುತ್ತೆ.
ಹಾಂ, ಅದು ಎಂಟ್ರಾಗ್ಬೋದಾ ಇಲ್ವಾ ಅನ್ನೋದನ್ನ ಅನಲೈಸ್ ಮಾಡ್ಕೊಳ್ಳೋದಕ್ಕೆ ಆ ನಾಡಿ ಮಿಡಿತ, ಅದು ಹಿಮ್ಮಡಿನೂ ಅದು ಆ ಥರ ಹೇಳಿದ್ದಾರೆ, ಬಟ್ ಅದು ಆ್ಯಕ್ಚುಲಿ ಅದು ನಾಡಿ ಇರುತ್ತೆ ಒಂದು, ಆ ನಾಡಿನ ಅಬ್ಸರ್ವ್ ಮಾಡುತ್ತದು. ಅರ್ಥ ಆಗ್ತಿದೆಯಾ? ಆ ನಾಡಿ ಅಬ್ಸರ್ವ್ ಮಾಡಿ ಆ ನಾಡಿ ಮಿಡಿತ ಜೋರಾಗಿತ್ತು ಅಂದರೆ ಬಂದ್ಬಿಡ್ತವೆ.
ಓ
ಅಂದರೆ ಹೆದರಿದಾನೆ ಅನ್ನೋದು ಒಂದು ಅದಕ್ಕೊಂದು ಏನು ಹಿಂಟ್ ಅದು, ಆ ಇವನಲ್ಲಿ ಸೇರ್ಕೋಬೋದಪ್ಪ.
ಓಕೆ.
ಆಮೇಲೆ ಗ್ರಹಗತಿ ಕೂಡ ಕೌಂಟ್ ಆಗುತ್ತೆ, ಎಲ್ಲರಿಗೂ ಆಗಲ್ಲ. ನಿಮ್ಮ ಗುರುಬಲ ಚೆನ್ನಾಗಿದ್ರೆ ನಾನು ನಿಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು ನಿಮ್ಗೆ ಅಂಟಲ್ಲ, ಗುರುಬಲ ಚೆನ್ನಾಗಿತ್ತು ಅಂದರೆ.
ಹ್ಞೂ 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 ಹ್ಞೂ
ಸೊ ಎಲ್ಲ ಪ್ರತಿಯೊಂದೂ ಕೌಂಟ್ ಆಗಿ ಆಮೇಲೆ ಅದು ಸೇರ್ಕೊಳ್ಳೋದು. ಎಲ್ಲ ಹಂಗೆಲ್ಲ ಸೇರ್ಕೊಂಡಂಗಿದ್ದೀವ್ರಿ, ಎಲ್ಲರ ಮೈಯಲ್ಲೂ ಎಲ್ಲರಿಗೂ ಹತ್ತು ಜನ ಇರಬೇಕಿತ್ತು ಇವಾಗ.
ಸೊ ಅದು ಅನಲೈಸ್ ಮಾಡುತ್ತೆ, ಇಂಥವ್ರ ಮೇಲೆ ಸೇರ್ಕೊಂಡ್ರೆ ಮಾತ್ರ ಅದಾಗತ್ತೆ ಅಂತ.
ನಾಡಿ ಆಗೋದು ಎಲ್ಲರ ಮೇಲೂ ಆಗಲ್ಲ.
ಓಕೆ.
ಇವಾಗ ಗುರುಬಲ ಚೆನ್ನಾಗಿರೋನ್ಗೆ ಸಾಕಷ್ಟು ಬ್ಲ್ಯಾಕ್ ಮ್ಯಾಜಿಕ್ಗಳು ನಡೀತಿರುತ್ತೆ ಅಂತ ಇಟ್ಕೊಳ್ಳಿ, ಅವ್ನಿಗೇನೂ ಮಾಡೋಕ್ಕಾಗಲ್ಲ, ಅವ್ನ ಟೈಮ್ ಚೆನ್ನಾಗಿರುತ್ತೆ. ಅವ್ನು ಮಾಡಿರೋ ಎಫೆಕ್ಟು ಅವ್ನ ಹಿಂದೆ ಅವನ ಆರ ಏನಿರುತ್ತಲ್ಲ, ಆ ಆರ ಹೊರಗಡೆನೇ ಇರುತ್ತದು, ಎಂಟ್ರಾಗಕ್ಕಾಗಲ್ಲ ಅವ್ನ ಗುರುಬಲ ಚೆನ್ನಾಗಿದ್ದಾಗ.
ಹ್ಞೂ ಹ್ಞೂ ಹ್ಞೂ
ಇವಾಗ ಗುರುಬಲ ಚೆನ್ನಾಗಿರೋನ್ಗೆ ಇಡೀ ಜೀವನ ಪೂರ್ತಿ ಗುರುಬಲ ಇರುತ್ತೆ ಅಂತ ಯಾರು ಹೇಳ್ತಾರೆ?
ಇರಲ್ಲ.
ಗ್ರಹಗತಿಗಳು ಬದಲಾದಂಗೆ ಅವ್ನ ಮೇಲಿರೋನ್ ಕೆಳಗೆ ಬರ್ಬೇಕು, ಕೆಳಗಿರೋನ್ ಮೇಲೆ ಹೋಗ್ಬೇಕಲ್ಲ. ಒಂದಿಲ್ಲ ಒಂದಿನ ಟೈಮ್ ಕೆಡ್ಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಕೆಡ್ಕಾದಾಗ ಹಿಂದೆ ಇರ್ತಾರಲ್ಲ, ಮಾಡಿಬಿಟ್ಟಿರ್ತಾನಲ್ಲ, ಎಷ್ಟೋ ವರ್ಷ ಆಗಿರುತ್ತೆ ಮಾಡಿಬಿಟ್ಟು, ಟಾರ್ಗೆಟ್ ಮಾಡಿ ಮಿಸೈಲ್ ಬಿಡಂಗೆ ಬಿಟ್ಬಿಟ್ಟಿರ್ತಾನೆ.
ಹ್ಮ್ ಅವಾಗ ಎಫೆಕ್ಟ್ ಆಗುತ್ತೆ.
ಅದಕ್ಕೆ ಯಾವಾಗ ಆಗುತ್ತೋ, ನಿಮ್ಮ ಗುರುಬಲ ಯಾವಾಗ ಬೀಳುತ್ತೋ, ನಿಮಗೆ ಕೆಟ್ಟ ಗ್ರಹಗಳು ಅದು ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೋ, ಆ ಸಮಯ ನೋಡ್ಕೊಂಡು ಅಟ್ಯಾಕ್ ಮಾಡ್ತವೆ.
ಹ್ಮ್ ಹ್ಮ್
ಸೊ ಕೆಲವ್ರಿಗೆ ನಾವು ಅನಲೈಸ್ ಮಾಡಿದಾಗ, ಕೇಸಸ್ ಅನಲೈಸ್ ಮಾಡ್ತೀವಲ್ಲ, ಅವ್ರು ನಮಗೆ ಒಂದು ಆರು ತಿಂಗಳಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಸರ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನಾವು ಚೆಕ್ ಮಾಡಿದಾಗ ಮೂರು ವರ್ಷ ಆಗಿರುತ್ತೆ ಅವ್ನ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ. ರೇ ಮೂರು ವರ್ಷದಿಂದ ನಿಮಗೆ ಆಗಿದೆ ಅಂತ ನಂಬೋದಿಲ್ಲ ಅವರು.
ಹ್ಮ್
ಇಲ್ಲ ಸರ್, ಮೂರು ವರ್ಷಕ್ಕೆ ಮುಂಚೆ ನಾನು ಚೆನ್ನಾಗೇ ಇದೆ, ಮೂರು ವರ್ಷದಲ್ಲಿ ಆರು ತಿಂಗಳಿಂದಾನೇ ಪ್ರಾಬ್ಲಮ್ಮು ಅಂತಾರೆ. ಸೊ ಅವ್ನ ಟೈಮ್ ಚೆನ್ನಾಗಿತ್ತು, ಮೂರು ವರ್ಷದಿಂದ ಅಪ್ಲೈ ಆಗಿದೆ ಅವನ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್. ಬಟ್ ಇಲ್ಲಿ ಹೊಡ್ತಾ ಬೀಳ್ತಿರೋದು ಅವ್ನ ಗ್ರಹಗತಿಗಳು ಯಾವಾಗ ಇದಾಯಿತು ಅವಾಗ ಹೊಡ್ತಾ, ಈ ಆರು ತಿಂಗಳಿಂದ ಹೊಡ್ತಾ ಬೀಳ್ತಿದೆ.
ಓಕೆ.
ಸೊ ಈ ಥರನೂ ಇರ್ತವೆ.
ಹ್ಮ್ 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 ಈಗ ನೀವು ಹೇಳಿದ್ರಿ ಕೆಲವೊಂದು Devva ಸೇರ್ಕೊಂಡಾಗ ಇನ್ವೈಟ್ ಮಾಡುತ್ತೆ ಅಂತ. ಆ್ಯಕ್ಚುಲಿ ದೆವ್ವಕ್ಕೂ ಹಸಿವಾಗುತ್ತಾ? ಹಸಿವು ಆಗೋ ಥರ ಇದ್ರೆ ಏನು ಫುಡ್ ಕೇಳುತ್ತೆ ಅಂತ ಅದು?
ಇಲ್ಲ, ಹಸಿವು ಇನ್ the sense ಅದು ಜಸ್ಟ್ ಎಸೆನ್ಸ್ ತೊಗೊಳುತ್ತೆ ಅಷ್ಟೇ. ಇವಾಗ ನಾನು ನಿಮಗೆ ಹಂಗೆ ನೋಡಬೇಕಾದಾಗ ನಿಮಗೆ ಪಾಸಿಟಿವ್ದು ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ಇವಾಗ ಗಣೇಶ್ ಜಿ ಇದ್ದಾರೆ, ಶಿವ ಅವರಿದ್ದಾರೆ, ನರಸಿಂಹಸ್ವಾಮಿ, ಸಾಕಷ್ಟು ದೇವತೆಗಳು, ಸಾಕಷ್ಟು ಗಂಡು ದೇವ್ರುಗಳು ಇದ್ದಾರೆ, ಹೆಣ್ಣು ದೇವ್ರುಗಳು ಇದ್ದಾರೆ, ಅಮ್ಮನವ್ರು ಇದ್ದಾರೆ, ಎಲ್ಲರೂ ಇದ್ದಾರಲ್ಲ. ಇವರೆಲ್ರಿಗೂ ನೀವು ಪೂಜೆ ಮಾಡಬೇಕಾದಾಗ ಏನು ಹಣ್ಣು ಇಡ್ತೀರಾ, ಇಲ್ಲ ಅವ್ರಿಗೆ ನೈವೇದ್ಯಕ್ಕೆ ಏನಾದರೂ ಖಾರ ಮಾಡಿಡ್ತೀರಾ, ಪ್ರಸಾದಗಳು ಮಾಡಿಡ್ತೀರಾ, ಪಂಚಾಮೃತ ಮಾಡಿಡ್ತೀರಾ, ಫ್ರೂಟ್ಸ್ ಇಡ್ತೀರಾ, ಹೂವು ಹಾಕ್ತೀರಾ, ಇವೆಲ್ಲ ಹಾಕ್ತೀರಲ್ಲ, ಅದು ತಿನ್ನುತ್ತಾ?
ಪ್ರಸಾದ ಮಾಡ್ತಾರೆ, ನಂಬಿಕೆ ಒಂದು.
ಏನಕ್ಕೆ ಇಡ್ತೀರಾ ಅದನ್ನು? My point, ನಿಮ್ಮ ನಿಮ್ಮ ಅನಿಸಿಕೆ ಹೇಳಿ.
ಅದೇ ಒಂದು ನೈವೇದ್ಯ ಅವಾಗಿಂದ ಮಾಡ್ಕೊಂಬಂದೆ, ದೇವ್ರಿಗೊಂದು ನೈವೇದ್ಯ, ದೇವ್ರಿಗೆ ಆದ್ಮೇಲೆ ನಾವು ತಿನ್ನೋಣ ಅನ್ನೋ ಥರ.
ತಿನ್ನಲ್ವಲ್ಲ ಅದು.
ಅದೇ ಅವು ತಿನ್ನ ಅವ್ರಿಗೆ.
ಅದೊಂದು ಮೂರ್ತಿ, ಅದೊಂದು ಐಡಲ್ಲು, ಹೆಂಗೆ ತಿನ್ನುತ್ತದು?
ಹ್ಮ್ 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 ಅಂದ್ರೆ ನಂಬಿಕೆ ಎನ್ನುವಂಥದ್ದು.
ತಿನ್ನಲ್ಲ. ಅದು ನೋಡೋರಿಗೆ ತಿನ್ನಲ್ಲ, ಬಟ್ ಅದ್ರ ಎಸೆನ್ಸ್ ಏನಿದೆ ಅದು ತಗೊಳುತ್ತೆ.
ಹೌದು.
ಅವ್ರಿಗೆ ಅದೇ ಆಹಾರ, ಅದೇ ಅವ್ರಿಗೆ ಪ್ರಾಣ.
ಹ್ಮ್ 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 ಹ್ಮ್
ಯಾಕಂದರೆ ಅವರೆಲ್ಲ ಒಂಥರ ಗಾಳಿ ರೂಪದಲ್ಲಿರ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಸರಿ ಚೌಡೇಶ್ವರಿ ಅಮ್ಮನ್ನೇ ತೊಗೊಳೋಣ. ಇವಾಗ ಚೌಡೇಶ್ವರಿ ಅಮ್ಮ ಹಿಂಗೆ ಬಂದರು, ಎಂಟ್ರಾದ್ರು ನಿಮ್ಮ ಡೋರಿಂದ, ಹಿಂಗೆ ಆಫೀಸ್ ಡೋರಿಂದ ಹಿಂಗೆ ಎಂಟ್ರಾಗಿ ಹಿಂಗೆ ಬಂದರು ಅಂತ ಇಟ್ಕೊಳ್ಳಿ. ಇವಾಗ ನಿಮ್ಗೆ ಕಾಣುತ್ತಾ? ಕಾಣಲ್ಲ, ಗಾಳಿ ರೂಪದಲ್ಲಿರ್ತಾರೆ. ಸೊ ಇದನ್ನೇ ಹೇಳ್ತಿರೋದು, ಇದು ಇದು ಒಂದು ಎಂಟಿಟಿ, ಇದು ಒಂದು ಪವರ್, ಒಂದು ಒಂದು ಎನರ್ಜಿ ಅಂತ ಏನು ಹೇಳ್ತಿದ್ದೀನಿ, ಇದು ಒಂದು ಎನರ್ಜಿ. ಇದು ಅದನ್ನು ನಾವು ಯಾವ ರೀತಿ ಡ್ರೈವ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅದು ಪಾಸಿಟಿವಾ ನೆಗೆಟಿವ್ ಅನ್ನೋದು ಅದ್ರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದು ಏನಕ್ಕೆ ಇಡ್ತೀವಿ ಅಂದಾಗ ಅದ್ರ ಎಸೆನ್ಸ್ನ ತಗೊಳುತ್ತೆ, ಅದೇ ಅವ್ರಿಗೆ ಆಹಾರ.
ಹ್ಮ್ ಓಕೆ.
ಧೂಪ ಹಾಕ್ತೀವಿ, ಆ ಧೂಪದ ಮುಂದೆ ನೀವು ಕುತ್ಕೊಳ್ಳಿ ಒಂದೆರಡು ನಿಮಿಷ, ಮೂಗೆಲ್ಲ ಊರಿಗೆ ಕಿತ್ಕೊಬಿಡ್ತವೆ, ಉಸಿರಾಡೋಕ್ಕಾಗಲ್ಲ.
ಸಾಕು ಅಂದ್ಬಿಡು. ಕರೆಕ್ಟ್.
ಅಂಥ ಉಸಿರಾಡೋಕ್ಕಾಗ್ದಿರೋಂತಹ ಹಾನಿ ಆಗುವಂಥದ್ದನ್ನ ಎತ್ಕೊಂಡೋಗಿ ದೇವ್ರ ಮುಂದೆ ಧೂಪ ಹಾಕಿ ಅಗರಬತ್ತಿ ಹಚ್ಚಿ ಫುಲ್ ಬ್ಲಾಸ್ಟ್ ಮಾಡಾಕ್ಬಿಟ್ಟಿರ್ತೀವಿ. ಅವರ ಹೊಗೆಲ್ ಕೂತಿರ್ತಾರೆ, ಅಂದರೆ ಆ ಎಸೆನ್ಸ್ ತೊಗೊತಾರೆ ಅಷ್ಟೇ ಅದು.
ಹ್ಮ್ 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 ಹ್ಮ್.
ಆ ಸುಗಂಧ ಇಷ್ಟ ಅವ್ರಿಗೆ.
ಹ್ಮ್
ಆ ನೈವೇದ್ಯಕ್ಕೆ ಏನಿರ್ತೀವಿ ಅದ್ರ ಎಸೆನ್ಸ್ ತೊಗೊತಾರೆ.
ಹ್ಮ್
ಕೆಲವೊಂದು ಸರಿ ನೀವು ಇದು ಫಾರ್ ಎಕ್ಸಾಂಪಲ್ ಇವಾಗ ಯಾರನ್ನ ತೀರ್ಕೊಂಡಾಗ ಅವ್ರಿಗೆ ವರ್ಷದ ಕಾರ್ಯ ಮಾಡಿದಾಗ ಅವ್ರಿಗೆ ಅವ್ರಿಗೆ ಏನೇನು ಇಷ್ಟನೋ ಅವೆಲ್ಲ ಇಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅದು ಇಟ್ಟಾದ್ಮೇಲೆ ಅವ್ರಿಗೊಂದು ಎಲ್ಲ ಎಲ್ಲ ಮುಗಿದಾದ್ಮೇಲೆ ಆ ಕಾರ್ಯ ಬಾಗಿಲು ಹಾಕ್ಬಿಟ್ಟು ಬಿಟ್ಬಿಡ್ತೀವಿ ಒಂದು ಸ್ವಲ್ಪ ಹೊತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಏನು ನಂಬಿಕೆ ಅಂದರೆ ಅವ್ರು ಬರ್ತಾರೆ, ಸೇವಿಸ್ತಾರೆ ಅನ್ನೋದು ಒಂದು ನಂಬಿಕೆ ಅದು.
ಹ್ಮ್
ಆ ಸೇವೆ ಆಯಿತು, ಅವ್ರು ಬಂದರು, ಸೇವನೆ ಮಾಡ್ಕೊಂಡು ಹೋದರು, ಮತ್ತೆ ಬಾಗಿಲು ತೆಗಿತೀರಿ, ಅನ್ನ ಖಾಲಿ ಆಗ್ಬಿಟ್ಟಿರುತ್ತೆ ಅಲ್ಲಿ, ಹಂಗೆ ಇರುತ್ತೆ ತಟ್ಟೆಯಲ್ಲಿ. ಅದನ್ನು ಒಂದ್ಸರಿ ನೀವು ಟೇಸ್ಟ್ ಮಾಡಿ ನೋಡಿ.
ಹ್ಮ್
ನೀವು ಒಂದೇ ಪಾತ್ರೆಯಲ್ಲಿ ಅನ್ನ ಮಾಡಿ ಅರ್ಧ ಪಾತ್ರೆಲಿರೋ ಅನ್ನನ ಅಲ್ಲಿಡಿ, ಅರ್ಧ ಪಾತ್ರೆ ಹಂಗೆ ಇಟ್ಕೊಳ್ಳಿ. ಸಾರು ಇಲ್ಲ ಅವ್ರಿಗೇನು ಮಟನ್ ಊಟನೋ ಏನು ಏನು ಇಷ್ಟನೋ ಅದನ್ನು ಅರ್ಧ ಅಲ್ಲಿ ಹಾಕಿ ಅರ್ಧ ಎತ್ತಿಟ್ಕೊಳ್ಳಿ.
ಹ್ಮ್
ಎರಡು ಟೇಸ್ಟ್ ಮಾಡಿ, ಇಲ್ಲಿ ಎತ್ತಿಟ್ಕೊಂಡಿರೋದು ಟೇಸ್ಟ್ ಮಾಡಿ, ಅಲ್ಲಿ ಅವ್ರಿಗಂತ ಇಟ್ಟಿರೋದು ಟೇಸ್ಟ್ ಮಾಡಿ, ಎರಡರಲ್ಲಿ ಯಾವ ಟೇಸ್ಟ್ ಇರುತ್ತೆ ನೋಡ್ಕೊಂಡು ನನಗೆ ತಿಳಿಸಿ.
ಚೇಂಜಸ್ ಇರುತ್ತೆ.
ಆಬ್ವಿಯಸ್ಲಿ ಅವ್ರಿಗೆ ಇಟ್ಟಿರೋದ್ರಲ್ಲಿ ಆ ಟೇಸ್ಟು, ಆ ಎಸೆನ್ಸನ್ನು ತೊಗೊಬಿಟ್ಟಿರ್ತಾರೆ, ಆ ರುಚಿಯನ್ನು ತೊಗೊಬಿಟ್ಟಿರ್ತಾರೆ.
ಹ್ಮ್ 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 ಅಲ್ಲಿಗೆ ಟೇಸ್ಟ್ ಕಮ್ಮಿ ಇರುತ್ತಾ?
ಹಾಂ, ಹೌದು, ಸಪ್ಪೆ ಆಗೋಗಿರುತ್ತೆ ಅಲ್ಲಿ, ಆ ಟೇಸ್ಟ್ ಇರಲ್ಲ.
ಓಕೆ. ಹ್ಮ್ ಹ್ಮ್
ಇದನ್ನು ತಿಂದು ನೋಡಿ, ನಿಮ್ಗೆ ಅಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಥರ ಎಲ್ಲ ಅನಲೈಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾವು ಸುಮ್ಮನೆ ಏನೋ ಹೇಳ್ತಾವ್, ನೀವು ಅವ್ನು ಕತೆ ಹೇಳ್ತಾನೆ ಗುರು ಅಂತಾರೆ, ಕಮೆಂಟ್ಸಲ್ಲಿ ನೋಡ್ತೀನಲ್ಲ, ಇವನು ಯಾರೋ ಪುಂಗ್ದಾಸ ಅಪ್ಪ ಇವನು ಕತೆ ಹೇಳ್ತಾನೆ ಅಂತಾರೆ. ಅದು ಗೊತ್ತಿರೋರು ಗೊತ್ತಿರುತ್ತೆ.
ಕರೆಕ್ಟ್.
ನಾವು ಯಾರಿಗೂ ಏ ಇದು ನನ್ನ ಸತ್ಯ ಹಿಂಗೆ ನೀವು ನಂಬಲೇಬೇಕು ಅಂತ ನಾನು ಯಾರಿಗೂ ಹೇಳೋಕೆ ಹೋಗಲ್ಲ.
ಹ್ಮ್ ನಿಮಗಾಗಿರೋ ಅನುಭವನ
ಇರೋ ವಿಷಯ, ನನಗಾಗಿರೋ ಅನುಭವ, ನಮಗಿರೋ ನಾಲೆಡ್ಜ್ನ ನಾವು ನಾಲ್ಕು ಜನಕ್ಕೆ ಶೇರ್ ಮಾಡ್ತಾಯಿದ್ದೀವಿ. ಅದನ್ನು ತೊಗೊಳಂಗಿರೋ ತೊಗೊಳ್ಳಿ, ಇಲ್ಲಾಂದರೆ ಸೈಡ್ಗೆ ಹೋಯ್ತಾ ಇರಬೇಕು, ತಲೆ ಕೆಡಿಸ್ಕೋಬಾರ್ದು.
ಅಷ್ಟೆ ಅಷ್ಟೆ ಅಷ್ಟೆ. ಓಕೆ ಸರ್, ಈಗ ನೆಗೆಟಿವ್ ಅನ್ನೋದು ಇದೆ. ನಾನು ಫಸ್ಟೇ ಹೇಳಿದೆ, ಶಾಕಿನಿ, ಮೋಹಿನಿ, ಡಾಕಿನಿ ಆ ಥರ ಇರುತ್ತೆ. Amavsya ಆಯಿತು ಅಂತ ಅಂದರೆ ಕೆಲವೊಂದು ದೆವ್ವಗಳು ಇಂಥ ಮರಗಳಲ್ಲಿ ಇರುತ್ತೆ, ಈ ಟೈಮಲ್ಲಿ ಆ ಮರದ ಕೆಳಗಡೆ ಹೋಗ್ಬಿಡಿ ಅನ್ನೋದೆಲ್ಲ ಇರುತ್ತೆ ಅನ್ನೋದು. ಸೊ ಮೋಹಿನಿ ಅನ್ನೋದು ಬೇರೆನಾ, ಈ ನೆಗೆಟಿವ್ Devva ಅನ್ನೋದು ಬೇರೆನಾ? ಏ ಏನು ಅದೇನು ಡಿಫ್ರೆನ್ಶಿಯೇಟ್ ಇದೆಯಾ ಇಲ್ಲ ಸುಮ್ಮನೆ ಒಂದು ಕಾಲ್ಪನಿಕನೇ ಅದು?
ಇಲ್ಲ, ಅದು ಬಂದು <clears throat> ಅದರ ಅದರ ಒಂದು ಪವರ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಒಬ್ಬ ನಾರ್ಮಲ್ ಮನುಷ್ಯ, ನಾವಿವಾಗ ಹುದ್ದೆ ಅಂತ ಏನು ಹೇಳ್ತೀವಿ, ಇವನು ಡಾಕ್ಟ್ರಪ್ಪ, ಇವನು ಇಂಜಿನಿಯರಪ್ಪ, ಇವನು ಕಂಟ್ರಾಕ್ಟ್ರಪ್ಪ, ಇವನು ಡ್ರೈವರಪ್ಪ ಅಂತ ಏನು ನಾವು ಈ ಥರ ಒಂದು ಡೆಸಿಗ್ನೇಷನ್ಸ್ ಕೊಟ್ಕೊಂಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಡೆಸಿಗ್ನೇಷನ್ಸ್, ಅದು ಡೆಸಿಗ್ನೇಷನ್ಸ್ ಯಾವ ರೀತಿ ಅಂದರೆ, ಇಲ್ಲಿ ಬಂದು ಇವ್ರ ನಾಲೆಡ್ಜ್ ಮೇಲೆ, ಇವ್ರ ಕಲಿಕೆ ಮೇಲೆ ನಾವು ಇಲ್ಲಿ ಡೆಸಿಗ್ನೇಷನ್ಸ್ ಕೊಟ್ಟಿರ್ತೀವಿ. ಅಲ್ಲಿ ಅವ್ರಿಗೆ ತಾಕತ್ ಮೇಲೆ ಡೆಸಿಗ್ನೇಷನ್ಸ್ ಕೊಟ್ಟಿರ್ತೀವಿ.
ಹ್ಮ್ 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 ಹ್ಮ್
ಮೋಹಿನಿ ಅದೊಂದು ನಮ್ಮ ಒಂದು ಅರ್ಥ ಆಗೋದಕ್ಕೆ. ಇವಾಗ ಒಂದು ಹತ್ತು ನೆಗೆಟಿವ್ ನಿಂತಿದೆ ಅಲ್ಲಿ, ಅದು ಯಾರು ಯಾವ ಕ್ಯಾಟಗರಿ ಅಂತಲೇ ಗೊತ್ತಾಗಲ್ಲ. ಒಬ್ಳು ಅವ್ರ ಪವರ್ಗಳು ಒಂದೊಂದು ಒಂದೊಂದು ಪವರ್ಗಳು ಇರ್ತವೆ, ನೋಡೋಕ್ಕೆಲ್ಲ ಒಂದೇ ರೀತಿ ಇರಬಹುದು, ಬಟ್ ಅವರ ಎನರ್ಜಿ, ಆ ಪವರು, ಏನಂತೀವಿ ತಾಕತ್ತು ಅಂತ ಹೇಳ್ತೀವಲ್ಲ, ಅದ್ರ ಮೇಲೆ ಡಿಪೆಂಡ್ ಮಾಡಿ ಅದು ಗೊತ್ತಾಗಲಿ ಅನ್ನೋದಕ್ಕೆ ಅದು ಹೆಸರುಗಳು ಕೊಟ್ಟಿದ್ದೀವಿ, ಮೋಹಿನಿ, ಶಾಕಿನಿ, ಡಾಕಿನಿ ಅಂದ್ಬಿಟ್ಟು. ಆ ಥರ ಸ್ಟೇಜಸ್ ವೈಸ್ ಕೊಟ್ಟಿರ್ತೀವಿ ಅಷ್ಟೇ.
ಹ್ಮ್ ಆದರೆ ಎನರ್ಜಿ ಹೆಂಗೆ ಬರುತ್ತೆ ನೆಗೆಟಿವ್?
ಈ ಪ್ರಪಂಚ ನಡೀತಿರೋದೇ ಒಂದು ಎನರ್ಜಿ ಮೇಲೆ ನಿಂತಿರೋದು.
ಓಕೆ, ಅಂದರೆ ಈಗ ಅದೇ, ಈಗ ದೇಹದಿಂದ ಆತ್ಮ ಸಪ್ರೇಟ್ ಆದಾಗ ಈ ಆತ್ಮಕ್ಕೊಂದು ಎನರ್ಜಿ ಬಂದ್ಬಿಡುತ್ತಾ?
ಆ ಎನರ್ಜಿ ಇದ್ರೇನೆ ನಾವು ಇಲ್ಲಿ ಕ್ರಿಯೆ ಮಾಡ್ತಿರೋದು. ಕೈ ಕಾಲೆಲ್ಲ ಏನು ಅಲ್ಲಾಡಿಸ್ತಿದ್ದೀನಿ, ಆ ಎನರ್ಜಿ ಇರೋದ್ರಿಂದನೇ ಅಲ್ಲಾಡಿಸ್ತಿರೋದು.
ಓಕೆ ಓಕೆ ಆ್ಯಂಡ್ ಆ್ಯಂಡ್ ಈ ಎನರ್ಜಿ ನಾನು ಹೇಳ್ತಿರೋದು ಒಂದು ಆತ್ಮನ ಸೇರ್ಕೊಳ್ಳಬಹುದು, ಒಂದು ಆತ್ಮಕ್ಕೆ ಹಾನಿನೂ ಮಾಡ್ಬೋದು, ಅಷ್ಟು ಎನರ್ಜಿ ಈ ಒಂದು ಆತ್ಮಕ್ಕಿರುತ್ತೆ.
ಝೀರೋ ಪಾಯಿಂಟ್ ಸಿಕ್ಸ್ ಫೈವ್ನೋ ಎಷ್ಟೋ ಗ್ರಾಮ್ಸು ಸೋಲ್ದು ವೆಯ್ಟ್ ಇರುವಂಥದ್ದು. ಅದು ಮೇ ಬಿ ಅದು ರಾಂಗ್ ಇರ್ಬೋದು, ಬಟ್ ಅದು ಆ್ಯಕ್ಯುರೇಟ್ ಇದೆ ಅದು. ಅದು ನೋಡ್ಕೊಳ್ಳಿ, ನಿಮ್ಗೆ ಗೂಗಲ್ ಮಾಡಿದ್ರೆ ನಿಮಗೆ ಅದು ಗೊತ್ತಾಗುತ್ತೆ, ಅದು ಎಷ್ಟು ವೆಯ್ಟ್ ಇರುತ್ತೆ ಅಂತಲೂ ಅದು ಅನಲೈಸ್ ಮಾಡಿದ್ದಾರೆ, ಒಂದು ಆತ್ಮ ಎಷ್ಟು ವೆಯ್ಟ್ ಇರುತ್ತೆ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
Zero point something gram milligram gram ಇದೆ ಅದು. ಸೊ ಆ ಲೆಕ್ಕದಲ್ಲಿರುತ್ತೆ. ಅದಕ್ಕೆ ಕುತ್ಕೊಳ್ಳೋದಕ್ಕೆ ಎಷ್ಟು ಬೇಕು ಜಾಗ, ಎಲ್ಲಿ ಬೇಕಾದ್ರೂ ಕುತ್ಕೊ ಕುತ್ಕೋಬೋದು, ಅದೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಒಳಗಡೆ ನುಗ್ಗಲೇಬೇಕು ಅಂತೇನಿಲ್ಲ, ಹಿಂದೆ ಇದ್ದು ಆಟ ಆಡಿಸೋದು ಇದ್ದಾವೆ, ನಮ್ಮ ಮೈಂಡ್ ಕಂಟ್ರೋಲ್ ಮಾಡೋದು ಇದ್ದಾವೆ.
ಹ್ಞೂ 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 ಹ್ಞೂ
ಸೊ ಅದು ಆತ್ಮನೇ ಮಾಡ್ತಾ ಇದೆ ಅಂತಲೂ ಹೇಳೋಕ್ಕಾಗಲ್ಲ. ಆತ್ಮ ಬಿಟ್ಟು ಬೇರೆ ಎಂಟಿಟಿನೂ ಇದೆ, ಬೇರೆ ಒಂದಷ್ಟು ಕ್ಯಾಟಗರಿನೂ ಇದೆ.
ಹ್ಞೂ ಹ್ಞೂ
ಇವಾಗ ಈ ಮೋಹಿನಿ ಶಾಕಿನಿ ಡಾಕಿನಿ ಅಂತ ಏನು ಹೇಳ್ತೀವಿ, ಸತ್ತವರು ಹೋಗಿ ಆ ಥರ ಆಗ್ತಾರೆ ಅಂತ ಹೇಳ್ತಿಲ್ಲ ನಾನು, ಅದು ತಪ್ಪು ಕಲ್ಪನೆ. ಅದು ಅದು ಆಲ್ರೆಡಿ ಇದೆ, ಅದು ಬೈ ಬರ್ತೆ ಅದು. ಇವಾಗ ಪ್ರಾಣಿಗಳಲ್ಲಿ ಆನೆ ಇದೆ, ಹುಲಿ ಇದೆ, ಸಿಂಹ ಇದೆ, ಚಿರತೆ ಇದೆ, ಬೇರೆ ಬೇರೆ ವೆರೈಟಿ ಇದೆ. ಮನುಷ್ಯನಲ್ಲಿ ಒಂದು ಹೆಣ್ಣು ಒಂದು ಗಂಡು ಇಬ್ಬರೇ.
ಹ್ಞೂ
ಪ್ರಾಣಿಗಳಲ್ಲಿ ಬೇಜಾನ್ ವೆರೈಟಿ ಇದೆ, ಇರುವೆ ಇದೆ, ಕಣ್ಣು ಕಾಣದಿರೋ ಕ್ರಿಮಿಕೀಟಗಳಿದ್ದಾವೆ.
ಹ್ಞೂ
ಮೈಕ್ರೋಸ್ಕೋಪ್ ಸ್ಕೋಪ್ ಹಾಕ್ಕೊಂಡು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಲ್ವಾ? ಅದಕ್ಕೊಂದು ಯಂತ್ರ ಇದೆ ಅದು ನೋಡೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಈ ಒಂದು ಎನರ್ಜಿಗಳನ್ನ ಡಿಟೆಕ್ಟ್ ಮಾಡೋದಕ್ಕೆ ಒಂದಷ್ಟು ಯಂತ್ರಗಳಿದ್ದಾವೆ.
ಹ್ಞೂ
ಆಮೇಲೆ ಕೆಲವೊಂದು ವಿದ್ಯೆಗಳಿದ್ದಾವೆ ಅದನ್ನು ಅನಲೈಸ್ ಮಾಡೋದಕ್ಕೆ, ನೋಡೋದಕ್ಕೆ. ಸಾಕಷ್ಟು ಜನ ನೋಡಿರ್ತಾರೆ, ಥರ್ಡ್ I open ಇರೋರು ಆರಾಮಾಗಿ ಅದನ್ನು ನೋಡಬಹುದು.
ಹ್ಞೂ
ಬಟ್ ಅವರಿಗೆ ವಿಧಾನ ಗೊತ್ತಿರಬೇಕು. ಥರ್ಡ್ I ಇದು ಮಾತ್ರಕ್ಕೆ ನಾನು ನೋಡ್ತೀನಿ ಮಾಡ್ತೀನಿ ಅನ್ನೋದು ಕಷ್ಟ. ಅದಕ್ಕೊಂದು ವಿಧಾನ ಇರಬೇಕು, ಅದಕ್ಕೊಬ್ಬ ಗುರು ಇರಬೇಕು. ಆ ಗುರು ಮಾರ್ಗದರ್ಶನದಲ್ಲಿ ಅವನು ಅದನ್ನು ನೋಡಬಹುದು ಆರಾಮಾಗಿ.
ನೋಡ್ಬೋದು. ಹ್ಞೂ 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 ಹ್ಞೂ
ನಾವು ಹೇಳ್ತಿರೋದು ಸುಳ್ಳ ಸತ್ಯನ ತಿಳ್ಕೊಳ್ಳಿ ಅಲ್ವಾ?
ಎಸ್ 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 ಕರೆಕ್ಟ್.